A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಥಮದಲ್ಲಿ ಅವರಿವರನ್ನದೇ ಎಲ್ಲ ಪತ್ರಕರ್ತ ಮಾಧ್ಯಮದವರಿಗೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸಿ, ನಿನ್ನೆ ದಿನ ವಿಶೇಷ ನಮ್ಮ ರಾಜ್ಯದಲ್ಲಿ ನಮ್ಮ ಶಾಮನೂರು ಶಿವಶಂಕರ ಅಪ್ಪನವರು ನಿಧನ ಆಗಿದೆ. ಬಹಳ ಒಳ್ಳೆಯ ಮುತ್ಸದ್ದಿ ರಾಜಕಾರಣಿಗಳು. ಸುಮಾರು ಆರು ವರ್ಷಗಳ ಪರ್ಯಂತರ ಎಂ ಎಲ್ ಎ ಸ್ಥಾನವನ್ನು, ಮಂತ್ರಿ ಸ್ಥಾನವನ್ನು, ಇನ್ನು ಅನೇಕ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ, ಸಮಾಜಮುಖಿ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು ಶಿವಶಂಕರಪ್ಪನವರು ನಿನ್ನಿನ ದಿವಸ ನಿಧನರಾಗಿದ್ದಾರೆ. ವಿದ್ಯಾಸಂಸ್ಥೆಯಲ್ಲಿ ಗಣ್ಯವಾಗಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇನ್ನಿತರ ಹಲವಾರು ಕಾಲೇಜ್ ಆಗಿರ್ಬೋದು, ಬಡವರ ಅಂತ ಅವ್ರ ಕಡೆ ಹೋದರೆ ಬಡವರಿಗಾಗಿ ವಿಶೇಷ ಒಂದು ಕಾಳಜಿ ತೋರಿಸಿರ್ತಕ್ಕಂಥ ಅವರು ದಯಾನಿಧಿ ಅಂತವರು, ದಯಾನಿಧಿ ದಯಾನಿಧಿ ಆಗಿರ್ತಕ್ಕಂಥವರು. ನಾ ಅನೇಕ ಮಂತ್ರಿಗಳನ್ನ ಕಂಡಿರ್ಬೋದು, ಅನೇಕ ರಾಜಕಾರಣಿಗಳು ಕಂಡಿರ್ಬೋದು, ಆದ್ರೆ ಅವರ ಒಳ್ಳೆಯ ಸ್ವಭಾವ, ಒಳ್ಳೆಯ ನಡೆ, ಒಳ್ಳೆಯ ವಿಚಾರವನ್ನು ಇಟ್ಟುಕೊಂಡ ಮಾದರಿಯಾಗಿ ರಾಜಕೀಯ ರಾಜಕಾರಣಿಯನ್ನು ಮಾಡಿ ಅವರು ನಿನ್ನಿನ ದಿವಸ ನಿಧನರಾಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಮತ್ತು ಅವರ ಮಕ್ಕಳಿಗೆ, ಅವರ ಸ್ವಕುಟುಂಬಕ್ಕೆ ಆ ಶಕ್ತಿಯನ್ನ ದೊರಕಿಸಿಕೊಡ್ಲಿ, ಅವರಿಗೆ ಆತ್ಮಕ್ಕೆ ಚಿರಶಾಂತಿಯನ್ನು ದೊರೆಯಲಿ ಅಂತ ನಾನು ಇವತ್ತು ದಿವಸ ನಿಮ್ಮ ಮಾಧ್ಯಮದಿಂದ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದಂತಂದ್ರ, ಇವತ್ತಿನ ದಿವಸ ಎಲ್ಲ ಪತ್ರಕಾರ ಹೋರಾಟ, ಅನೇಕ ಅವರು ಸೌಲಭ್ಯಗಳು ಸಿಗಬೇಕಾಗಿದೆ. ಅವರು ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಸಿಕ್ಕಿಲ್ಲ. ಅವರು ಪತ್ರಕರ್ತರಾಗಿ ಸುದ್ದಿ ಮಾಡುವಂತ ಸಂದರ್ಭದಲ್ಲಿ ಒಂದೊಂದು ಪ್ರಸಂಗ ಹೀಗಿರ್ತದೆ, ಜೀವ ಕೊಡುವಂತ ಸಂಬಂಧ ಕೂಡ ಬರ್ತಾವ, ಜೀವ ಕೊಡುವಂತ ಘಟನೆಗಳು ಕೂಡ ಬರ್ತಾವ. ಸಮಾಜಮುಖಿಯಾಗಿ ಇವತ್ತಿನ ದಿವಸ ತನ್ನ ಜೀವನ ತೊರೆದು ಅವರ ಸಮಾಜಕ್ಕಾಗಿ ಇವತ್ತಿನ ದಿವಸ ಸುದ್ದಿ ಕೊಡ್ತಾರೋ ಅಂತಂದ್ರ, ನಿಮ್ಮೆಲ್ಲ ಸುದ್ದಿ ಎಲ್ಲ ಮಂತ್ರಿಗಳ ಅಥವಾ ಎಲ್ಲ ಶಾಸಕರ, ಎಲ್ಲ ಎಂ ಎಲ್ ಎ ಎಂ ಪಿಗಳ ಒಳ್ಳೆ ಸುದ್ದಿ ಮಾಡ್ತಾರೋ ಅಂತಂದ್ರ ಅವ್ರಿಗೇನು ಬೇಕು, ಅವ್ರಿಗೇನು ಕೊರತೆ ಇದೆ, ಅವ್ರಿಗೇನು ಕಷ್ಟ ಇದೆ, ಯಾವ ಕಷ್ಟದಲ್ಲಿದ್ದಾರೆ ಅವರು? ವಾರ್ತಾ ಮತ್ತು ಇಲಾಖೆ ಮಂತ್ರಿ ಆಗಿರತಕ್ಕಂಥವ್ರು ಮುಖ್ಯ ಆದ್ಯ ಕರ್ತವ್ಯ ಅವ್ರದ್ದು. ಒಂದು ಸ್ವಲ್ಪ ಇಲ್ಲಿ ಬಂದು ಭೇಟಿಯಾಗಿ ಅವ್ರ ಜೊತೆ ಕೂಡಿ ಏನು ಕಷ್ಟ ಇದೆಯಪ್ಪ ನಿಮ್ಗ ಒಂದಿಟ್ಟ ಕೇಳಿ ಅವ್ರ ಕಷ್ಟವನ್ನು ತಾವು ಹಚ್ಕೊಂಡ್ರೆ, ಇಲ್ಲಿ ಬಂದು ಜರ್ಕಂತ ಅವ್ರು ಭೇಟಿ ಕೊಟ್ಟು ಹೋದ್ರೆ ನಿಮಗೆ ಬಹಳ ವಿನಂತಿಯಿಂದ ನಾ ಕೇಳ್ಕೊಳ್ತೇನೆ. ಒಂದು ಇವತ್ತಿನ ದಿವಸ ಸಮಾಜ ಒಳ್ಳೆ ಗಟ್ಟಿಯಾಗಿ ಉಳ್ಬೇಕಂದ್ರೆ ವಾರ್ತಾ ಸಂಚಿಕೆ ಅಥವಾ ವಾರ್ತಾದಾರ ಬಹಳ ಮುಖ್ಯ. ಮುಂಜಾನೆ ಬೆಳಗ್ಗೆ ಎದ್ದು ಕೂಡಲೇ ನೀವು ಏನ್ ಇಡ್ತೀರಿ ಅಂತ ಕೇಳಿದ್ರೆ ಪೇಪರ್ ಇಡ್ತಾರೆ. ಎದ್ದು ಕೂಡಲೇ ಮೊದಲ ಎದ್ದು ಕೂಡಲೇ ಏನ್ ನೋಡ್ತೀರಿ ಅಂದ್ರೆ ಪೇಪರ್ ನೋಡ್ತಾರೆ, ಇವತ್ತು ಏನು ಸುದ್ದಿ ಇದೆ ಅಂತ ಒಂದು ಒಳ್ಳೆ ಸುದ್ದಿ ಹಿಡಿದು ಕೊಡ್ತಕ್ಕಂಥವ್ರು ಎಲ್ಲಾ ನನ್ನ ಪತ್ರಕಾರ ಮಿತ್ರರಿಗೂ ಏನ್ ಅನ್ಯಾಯ ಆಗೈತೆ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ಕೂಡ ಗಮನ ಹರಿಸ್ರಿ. ವಾರ್ತಾ ಮತ್ತು ಇಲಾಖೆ ಮಂತ್ರಿ ನಿಮಗೆ ವಿನಂತಿ ಮಾಡಿ ಹೇಳ್ತಾನೆ, ನೀವು ಈ ಕಡೆ ಗಮನ ಕೊಟ್ಟು ಒಂದ್ ಸ್ವಲ್ಪ ಅವ್ರಿಗೇನು ಕುಂದು ಕೊರತೆ, ಅವ್ರಿಗೆ ಬಸ್ ಪಾಸ್ ಆಗಿರ್ಬೋದು, ಅವ್ರಿಗೆ ವೇತನ ಆಗಿರ್ಬೋದು, ಅವ್ರಿಗೆ ಏನು ಇನ್ನೂ ಅನೇಕ ಅವರೆಲ್ಲ ಕುಂದು ಕೊರತೆಗಳೇ ನಾನು ಹೇಳಕ್ಕೆ ತಯಾರಿಲ್ಲ. ಬಂದು ಕೇಳಿ ಅವ್ರದ್ದು ನೀವು ಕೇಳಿ ನೀವು ಅವರಿಗೆ ನಿಜವಾದ ನಿಮ್ಮ ಆತ್ಮೀಯತೆ ಅಥವಾ ನಿಮ್ಮ ಸ್ವಾಭಿಮಾನ ಅಥವಾ ನಿಮ್ಮ ದಯಾ ನಿಮ್ಮಲ್ಲಿ ಇರ್ತಿತ್ತು ಅಂದ್ರೆ ನಿಜವಾಗಿ ಬರ್ತೀರಿ, ಬಂದು ನೀವು ಅವ್ರಿಗೆ ಸಹಕರಿಸ್ತಾರೆ, ಬಂದು ಸಹಕರಿಸ್ಬೇಕು ಅಂತಕ್ಕಂಥ ನಿಮ್ಮಲ್ಲಿ ವಿನಂತಿಯಿಂದ ನಾ ಕೇಳ್ಕೊತೇನೆ.
ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಇಂದಿನ ಹೋರಾಟದ ಬೃಹತ್ ಪ್ರತಿಭಟನೆ ಹೋರಾಟದ ಉದ್ದೇಶ ಇಷ್ಟೇ. ಸರ್ಕಾರಗಳಿಗೆ ಎಷ್ಟೇ ರೀತಿಯ ನಾವು ಹೋರಾಟ ಮಾಡಿದ್ರೆ ಇತ್ತ ಕಿವಿ ಕೊಡ್ತಾ ಇಲ್ಲ. ಎಮ್ಮೆ ಚರ್ಮದಂತಿರುವ ಈ ಸರ್ಕಾರಗಳನ್ನ ಆದಷ್ಟು ಒಂದು ತಹಬದಿಗೆ ತರಂತ ಪ್ರಯತ್ನ ನಮ್ಮ ಪತ್ರಕರ್ತರಾಗಿದೆ. ಮುಂದಿನ ದಿನದ ಖಂಡಿತವಾಗಿ ಅವ್ರಿಗೆ ಏನು ಪಾಠ ಕಲಿಸ್ಬೇಕು ನಮ್ಮ ಪತ್ರಕರ್ತರಿಂದ ಕಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಹೋರಾಟಗಾರರಿದ್ದೀವಿ, ಬುದ್ಧಿ ಬುದ್ಧಿಜೀವಿಗಳಿದ್ದೀವಿ. ಕಾನೂನಿಗಿನ್ನ ದೊಡ್ಡವರು ಪಿ ಎಮ್ ಇಲ್ಲ, ಸಿ ಎಮ್ ಇಲ್ಲ ಅಂತ ಈ ಸಂದರ್ಭದಲ್ಲಿ ಮನವರಿಕೆ ಮಾಡ್ತಾ, ಇವತ್ತು ಪತ್ರಕರ್ತರ ರಕ್ಷಣಾ ಕಾಯ್ದೆ ಯಾವತ್ತೂ ನಮಗೆ ಬರಬೇಕಾಗಿತ್ತು ಹಕ್ಕು ಇಂದೂ ಬಂದಿಲ್ಲ. ಬಂದ್ರೆ ಎಲ್ಲಿ ನಮ್ಗೆ ಉಳಿಗಾಲ ಇಲ್ಲ ಅಂತ ಭಯ ಇದೆ ರಾಜಕಾರಣಿಗಳಿಗೆ. ಅದು ಇವತ್ತಿಲ್ಲ ನಾಳೆ ನಮಗೆ ಕಾನೂನು ಮುಖಾಂತರ ಖಂಡಿತ ಪಡಿತೀವಿ ಅಂತ ಹೇಳ್ತಾ, ಇವತ್ತು ಬಸ್ ಪಾಸ್ ಎಂತೆಂಥವ್ರಿಗೂ ಕೊಟ್ಟಾರೆ, ಇವತ್ತು ಪತ್ರಕರ್ತೆ ಕೊಡ್ಲಿಲ್ದು ಅದಕ್ಕೆ ಹಲವಾರು ಮಾನದಂಡ ಹಾಕಿದ್ದು ನಿಜಕ್ಕೂ ನಮ್ಮ ಹದಿನಾರು ವರ್ಷದ ಬಜೆಟ್ ಮಾಡಿದ ಸಿದ್ದರಾಮಯ್ಯ ನಾಚಿಗೇಡಿನ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆದಷ್ಟು ಶೀಘ್ರ ಸಿದ್ದರಾಮಯ್ಯ ಎಚ್ಚೆತ್ಕೊಂಡು ನಾಡಿನ ಹತ್ತು ಸಾವಿರ ಪತ್ರಕರ್ತರಿಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡಲು ನಮ್ದು ಆರ್ ಎನ್ ಐ ಕಾಪಿ ಜೊತೆಗೆ ಸಂಚಿಕೆ ತಗೊಂಡ್ರೆ ಸಾಕು, ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು, ನಾಲ್ಕು ವರ್ಷದ ಕಾನೂನು ನೀವೇನು ಬೇಕಾಗಿಲ್ಲ. ಇವತ್ತು ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಇವತ್ತೇನು ಮಹಿಳೆಯರಿಗೆ ಕೊಟ್ಟಿರಿ, ಮಂಗಳ ಮುಖ್ಯರಿಗೆ ಕೊಟ್ಟಿರಿ, ಅವ್ರಿಗೇನು ಪತ್ರ ಅವ್ರಿಗೇನು ಪತ್ರಕರ್ತರೇನು ಕಡಿಮೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಒಂದು ಕಣ್ಣಿಗೆ ಎಣ್ಣೆ ಬೆಣ್ಣೆ ಹಚ್ಚಕ್ಕೆ ಹೋಗ್ಬೇಡಿ ಸಿದ್ದರಾಮಯ್ಯ, ಈ ನಿಟ್ಟಿನಲ್ಲಿ ನ್ಯಾಯ ಕೊಡಬೇಕು. ಜೊತೆಗೆ ಇವತ್ತು ಮಾಶಾನಕ ಮಾಶಾಸನಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಪತ್ರಿಕೆಯ ಸಂಪಾದಕರು ವಾರ ಇರ್ಬೋದು, ಪಾಕ್ಷಿಕ ಇರ್ಬೋದು, ಮಾಸ ಇರ್ಬೋದು, ದಿನ ಇರ್ಬೋದು, ಪ್ರತಿಯೊಬ್ಬ ಸಂಪಾದಕರಿಗೆ, ಪತ್ರಕರ್ತರಿಗೆ ಮಾಶಾಸನ ಸಿಗಬೇಕಂತ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡ್ತೀನಿ. ಅದೇ ರೀತಿಯಾಗಿ ಇನ್ಸೂರೆನ್ಸ್ ಇರ್ಬೋದು, ಕಾರ್ಮಿಕ ಕಾನೂನುಗಳ ಅನುಷ್ಠಾನವನ್ನು ಸರ್ಕಾರ ಕಟ್ಟುನಿಟ್ಟಾಗಿ ತಂದರೆ ಪತ್ರಕರ್ತರ ಕುಟುಂಬಕ್ಕೆ ಒಂದು ರಕ್ಷಣೆ, ಒಂದು ಧೈರ್ಯ ಇರ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿ ಆಗುತ್ತೆ. ಮುನಿಯಪ್ಪರು ಸ್ವಲ್ಪ ಬೆಚ್ಚಿ ಬಿದ್ದನು ಕೂಡಲೇ ನಾನು ಅಧಿಕಾರಿಗಳ ಹತ್ರ ಮಾತಾಡಿ ಸಿ ಎಂ ಗಮನಕ್ಕೆ ಖುದ್ದಾಗಿ ಹೋಗಿ ಮಾತಾಡಿ ಆದಷ್ಟು ಶೀಘ್ರ ಇದಕ್ಕೆ ಏನು ಸಾಧ್ಯ ಆಯಿತು ನಿಮಗೆ ಸಿಹಿ ಸುದ್ದಿ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಎಷ್ಟು ಮಾಸ್ಟರ್ ಸಿಹಿ ಸುದ್ದಿ ಕೊಡ್ತಾರೋ ಇಲ್ಲ ಕಹಿ ಸುದ್ದಿ ಕೊಡ್ತಾರೋ ಗೊತ್ತಿಲ್ಲ. ಮುಂದಿನ ದಿನ ನಮಗೆ ಸಿಹಿ ಸುದ್ದಿ ಸಿಗದಿದ್ರೆ ರಾಜಕಾರಣಿಗಳಿಗಂತೂ ಖಂಡಿತವಾಗಿ ಕಹಿ ಸುದ್ದಿ ನಾವು ಪತ್ರಕರ್ತರು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಓಕೆ.